ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ತುಂಗಭದ್ರಾ ಮತ್ತೆ ನೀರು ಸಂಗ್ರಹ ಆರಂಭ. ಇಪ್ಪತ್ತೆಂಟು ಸಾವಿರ ಕ್ಯೂಸೆಕ್ನಷ್ಟು ಒಳಹರಿವು, ಹದಿನೈದು ದಿನಗಳೊಳಗೆ ತೊಂಬತ್ತು ಟಿಎಂಸಿ ನೀರು ಸಂಗ್ರಹವಾಗುವ ನಿರೀಕ್ಷೆ. ವೈದ್ಯಕೀಯ ಕೋರ್ಸ್ ಪ್ರವೇಶ ಶುಲ್ಕ ಶೇಕಡ ಹತ್ತು ಹೆಚ್ಚಳಕ್ಕೆ ಸಮ್ಮತಿ, ರಾಜ್ಯ ಸರ್ಕಾರದ ಅನುಮತಿ. ಕೇಂದ್ರದ ತೆರಿಗೆ ಪಾಲು ಪಡೆಯಲು ರಾಜ್ಯದ ಕಸರತ್ತು, ತಜ್ಞರಿಂದಲೂ ಸಲಹೆ ಸೂಚನೆ ಪಡೆದು ಅಂತಿಮ ರೂಪ, ಸಮರ್ಥ ಪ್ರಸ್ತಾವಕ್ಕೆ ಸಾಲು ಸಾಲು ಸಭೆ. ರಾಜಧಾನಿಯಲ್ಲಿ ವಿಚಿತ್ರ ಹವಾಮಾನ, ಮಳೆಗಾಲದಲ್ಲೂ ವಾಡಿಕೆಗಿಂತ ಹೆಚ್ಚು ತಾಪಮಾನ, ಸಾಂಕ್ರಾಮಿಕ ರೋಗ ಭೀತಿ. ವಿಶ್ವಕಪ್ ವೇಳಾಪಟ್ಟಿ ಬಿಡುಗಡೆ, ಅಂಡರ್ ನೈನ್ಟೀನ್ ಮಹಿಳಾ ಟೂರ್ನಿ, ಭಾರತಕ್ಕೆ ಮೊದಲ ಪಂದ್ಯದಲ್ಲಿ ವಿಂಡೀಸ್ ಸವಾಲು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹುದ್ದೆಗಳ ಭರ್ತಿ ಪ್ರಕ್ರಿಯೆ ಸ್ಥಗಿತಗೊಳಿಸಲು ಒತ್ತಾಯ, ಒಳ ಮೀಸಲಾತಿಯ ಸುಪ್ರೀಂ ತೀರ್ಪು ರಾಜ್ಯ ಸರ್ಕಾರದಲ್ಲಿ ಅನುಷ್ಠಾನಗೊಳ್ಳಲಿ. ಸ್ವಚ್ಛತೆ ಇದ್ದಾಗ ಮಾತ್ರ ನಗರ ಸುಂದರ, ಶಾಸಕ ಎಸ್ಟಿ ಸೋಮಶೇಖರ್ ಅಭಿಮತ, ಕಸ ವಿಲೇವಾರಿ ವಾಹನಕ್ಕೆ ಹಸಿರು ನಿಶಾನೆ. ಮಂತ್ರಾಲಯದಲ್ಲಿ ರಾಯರ ಆರಾಧನೆಗೆ ವಿದ್ಯುಕ್ತ ಚಾಲನೆ, ಧ್ವಜಾರೋಹಣ ನೆರವೇರಿಸಿ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವಕ್ಕೆ ಚಾಲನೆ ನೀಡಿದ ಸುಬುಧೇಂದ್ರ ತೀರ್ಥರು. ಲಾಲ್ಬಾಗ್ ಎಂಟು ಲಕ್ಷ ಮಂದಿಯಿಂದ ಫಲಪುಷ್ಪ ಪ್ರದರ್ಶನ ವೀಕ್ಷಣೆ. ಪಂಕಜ್ ಮುಡಿಗೆ ವೆಸ್ಟರ್ನ್ ಬಿಲಿಯರ್ಡ್ಸ್ ಕಿರೀಟ.